ನಮಸ್ಕಾರ.
ಗೌರಿ ಹಬ್ಬ ಹತ್ರ ಬಂತು ಅಂದ್ರೆ ಎಲ್ರಿಗೂ ಸಂಭ್ರಮ ಅಲ್ವಾ?
ಹೌದು, ಖಂಡಿತ.
ಆದ್ರೆ ಈ ಹಬ್ಬದ ಹಿಂದೆ ಒಂದು ದೊಡ್ಡ ಕಥೆ ಇದೆ, ಪಾರ್ವತಿ ದೇವಿಯ ಕಠಿಣ ತಪಸ್ಸಿನ ಕಥೆ.
ನಿಜ, ಅದು ಬಹಳ ಆಳವಾದ ಸ್ಫೂರ್ತಿ ಕೊಡುವ ಕಥೆ.
ಹೌದು, ನಾವಿವತ್ತು ಆ ಗೌರಿ ತಪಸ್ಸು ಮತ್ತು ಹಬ್ಬದ ಹಿನ್ನೆಲೆ ಅನ್ನೋ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡೋಣ.
ಒಳ್ಳೆಯದು. ಇದರ ಮೂಲ ಮಹತ್ವ ಎಲ್ಲವನ್ನೂ ಸ್ವಲ್ಪ ನೋಡೋಣ.
ನಮ್ಮ ಉದ್ದೇಶ ಬರೀ ಕಥೆ ಹೇಳೋದಲ್ಲ, ಅದರ ಹಿಂದಿನ ಅರ್ಥ, ನಂಬಿಕೆಗಳು ಇದೆಲ್ಲ ಸ್ವಲ್ಪ ಬಿಡಿಸಿ ನೋಡೋಣ ಅಂತ.
ಸರಿ. ಕತೆ ಶುರುವಾಗೋದೇ ಹಿಮಾಲಯದಲ್ಲಿ, ಹಿಮದ ಬೆಟ್ಟಗಳ ನಡುವೆ ದಟ್ಟ ಕಾಡಲ್ಲಿ. ಅಲ್ಲಿ ಪಾರ್ವತಿ ಅಂದ್ರೆ ಪರ್ವತರಾಜನ ಮಗಳು ತಪಸ್ಸಿಗೆ ಕೂತಿದ್ದಾಳೆ.
ಹೌದು, ಅವಳ ಮನಸ್ಸಲ್ಲಿ ಒಂದೇ ಒಂದು ಆಸೆ, ಮಹಾದೇವನನ್ನೇ, ಶಿವನನ್ನೇ ಪತಿಯಾಗಿ ಪಡಿಬೇಕು ಅಂತ ಅಲ್ವಾ?
ಏನು? ಅದೇ ಅದೇ ಸಂಕಲ್ಪ. ಸಾಮಾನ್ಯ ಸಂಕಲ್ಪ ಅಲ್ಲ ಅದು, ಬಹಳ ದೃಢವಾದ ನಿರ್ಧಾರ.
ಖಂಡಿತ.
ಈ ನಿರ್ಧಾರ ಅವಳನ್ನೆಲ್ಲಿಗೆ ತಗೊಂಡು ಹೋಗುತ್ತೆ ಅನ್ನೋದೇ ಇಂಟ್ರೆಸ್ಟಿಂಗ್.
ಹೌದು, ನೋಡೋಣ.
ಆದ್ರೆ ನೋಡಿ, ಶಿವನನ್ನು ಗಂಡನಾಗಿ ಪಡೆಯೋದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ.
ಇಲ್ವೇ ಇಲ್ಲ.
ಅವಳು ಆಳಿಸಿಕೊಂಡ ದಾರಿ ಅದು ತಪಸ್ಸಿನ ದಾರಿ.
ಅದು ಸಾಮಾನ್ಯ ತಪಸ್ಸಲ್ಲ.
ಹೌದು, ಹೇಳ್ತಾರಲ್ಲ, ಲೋಕದಲ್ಲಿ ಯಾರೂ ಮಾಡಿರದಷ್ಟು ಕಠಿಣವಾದ ತಪಸ್ಸು ಅಂತ.
ನಿಜ, ಅದು ಒಂದೇ ಸಲಕ್ಕೆ ಶುರುವಾಡಿದ್ದಲ್ಲ, ಹಂತ ಹಂತವಾಗಿ.
ಹೌದು ಹೌದು. ಮೊದಲ ಹಂತದಲ್ಲಿ ಆಕೆ ಹಣ್ಣು, ಹೂವು ಇಷ್ಟನ್ನೇ ತಿಂದು ಬದುಕಿದ್ಲು ಅಂತ ಕಥೆಯಲ್ಲಿ ಬರುತ್ತೆ.
ಸರಿ.
ಆದರೆ ಅವಳು ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ ಅಲ್ವಾ?
ಇಲ್ಲ, ದಿನ ಕಳೆದಂತೆ ಅವಳ ನಿರ್ಧಾರ ಇನ್ನೂ ಗಟ್ಟಿಯಾಯಿತು.
ಹೌದು, ಮುಂದೆ ಆ ಹಣ್ಣುಗಳನ್ನು ಬಿಟ್ಟು ಕೇವಲ ಮರದ ಎಲೆಗಳನ್ನು ಮಾತ್ರ ತಿನ್ನಲು ಶುರು ಮಾಡಿದ್ಲಂತೆ.
ಹೌದು, ಕೇವಲ ಎಲೆಗಳು. ಯೋಚನೆ ಮಾಡಿ, ಎಷ್ಟು ಕಷ್ಟರಂತ.
ನಮ್ಮ ಊಟಕ್ಕೆ ಹೋಲಿಸಿದ್ರೆ ಇದು ಊಹಿಸೋಕೂ ಆಗಲ್ಲ.
ಈ ಹಂತದಲ್ಲಿ ತಪಸ್ಸಿನ ತೀವ್ರತೆ ಇನ್ನಷ್ಟು ಜಾಸ್ತಿಯಾಯಿತು. ಅದೇ ಪಾರ್ವತಿಯ ತಪಸ್ಸು ಇನ್ನೂ ನಿಲ್ಲಿಲ್ಲ.
ಮುಂದುವರಿತು.
ಮುಂಡೆ ಆ ಎಲೆಗಳನ್ನು ಬಿಟ್ಟು ಕಾಡಲ್ಲಿ ಒಂದು ಕಲ್ಲಂಗೆ ಅಲುಗಾಡ್ದೆ ಕೂತು ಬರೀ ಗಾಳಿಯನ್ನೇ ಆಹಾರವಾಗಿ ತಗೊಂಡ್ಲಂತೆ. ಅವಳ ತಪಸ್ಸು ಈ ಹಂತದಲ್ಲಿ ಬ್ರಹ್ಮಾಂಡದ ಶಕ್ತಿಗಳನ್ನೇ ಸೆಳೆಯುವಷ್ಟು ಪ್ರಬಲವಾಗಿತ್ತು ಅಂತಾರೆ.
ಅಂತಿಮವಾಗಿ ಅವಳ ಸಂಕಲ್ಪದ ಆ ಪೀಕ್ ಸ್ಟೇಜ್ ಬಂತು.
ಹೌದು.
ಶಿವನನ್ನು ಪಡೆಯುವವರೆಗೂ ನೀರು ಕೂಡ ಕುಡಿಯೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ಲು. ನಿರ್ಜಲ ವ್ರತ.
ಅದೇ ನಿರ್ಜಲವ್ರತ. ಇದು ತಪಸ್ಸಿನ ಅತ್ಯಂತ ಕಠಿಣವಾದ ಕೊನೆಯ ಹಂತ.
ಊಟ ಇಲ್ಲ, ನೀರಿಲ್ಲ, ಬರೀ ಶಿವನ ಧ್ಯಾನ. ಇದು ಮನುಷ್ಯರಿಗೆ ಸಾಧ್ಯನಾ?
ಸಾಮಾನ್ಯ ಸ್ಥಿತಿಯಲ್ಲಿ ಸಾಧ್ಯವಿಲ್ಲ. ಇದು ಪೂರ್ತಿ ಸಮರ್ಪಣಾ ಭಾವ, ತನ್ನ ದೇಹ, ಅಸ್ತಿತ್ವವನ್ನೇ ಪಣಕ್ಕಿಟ್ಟು ಗುರಿಮುಟ್ಟೋ ಅದಮ್ಯ ಇಚ್ಛಾಶಕ್ತಿ. ಈ ತಪಸ್ಸಿನ ತೀವ್ರತೆ ಎಷ್ಟಿತ್ತಂದ್ರೆ ದೇವಲೋಕವೇ ನಡಗಿತು ಅಂತ ಹೇಳ್ತಾರಲ್ಲ.
ಹೌದು, ಕೇಳಿದ್ದೀನಿ.
ಅಂದ್ರೆ ಅವಳ ತಪಸ್ಸಿನ ಶಕ್ತಿ ಇಡೀ ವಿಶ್ವದ ಬ್ಯಾಲೆನ್ಸ್ ಮೇಲೆಯೇ ಪರಿಣಾಮ ಬೀರಿತು. ದೇವತೆಗಳೆಲ್ಲ ಆಶ್ಚರ್ಯಪಟ್ರು, ಚಿಂತೆ ಮಾಡಿದ್ರು ಅಂತ ಪುರಾಣ ಹೇಳುತ್ತೆ.
ಅಬ್ಬಾ!
ಇದು ಬರೀ ಒಬ್ಬ ವ್ಯಕ್ತಿಯ ತಪಸ್ಸಲ್ಲ, ಇಡೀ ಸೃಷ್ಟಿ ಗಮನಿಸಿದ ಒಂದು ದೊಡ್ಡ ಘಟನೆ ಅದು.
ಈ ಪಾರ್ವತಿಯ ನಿಷ್ಠೆ, ಶಿಸ್ತು ನಿಜಕ್ಕೂ ಅಸಾಮಾನ್ಯ.
ಖಂಡಿತ.
ಸರಿ, ಇಷ್ಟು ವರ್ಷಗಳ ಕಠಿಣ ತಪಸ್ಸಿನಿಂದ ಅಷ್ಟೇ ಅಲ್ಲ, ಆ ಕಷ್ಟದ ತಪಸ್ಸಿನಲ್ಲೂ ಅವಳ ಮುಖದಲ್ಲಿ ಒಂಥರ ಶಾಂತಿ ಇತ್ತಂತೆ. ಮಂಗಳಕರವಾದ ಶಾಂತ ಸ್ವಭಾವ ಅಂತ.
ಹೌದು, ದಣಿವಿನ ಕುರುಹು ಇಲ್ಲದೆ ಏಕ್ದಂ ಪ್ರಶಾಂತವಾದ, ದೈವಿಕವಾದ ಒಂದು ಮುಖಭಾವ.
ಮತ್ತೆ ಇಡೀ ದೇಹದಲ್ಲಿ ಶುದ್ಧತೆಯ ಬೆಳಕು ಕಾಣಿಸ್ತಿತ್ತಂತೆ. ಈ ಬದಲಾದ ಹೊಳೆಯೋ ರೂಪ ಇದೆಯಲ್ಲ, ಇದನ್ನೇ ಗೌರಿ ರೂಪ ಅಂತ ಎಲ್ಲರೂ ಹೊಗಳಿದ್ದು.
ಹೌದು, ಎಲ್ಲವನ್ನೂ ಶಿವ ಗುರುತಿಸಿದನು.
ಅದು ಬರೀ ಹೊರಗಿನ ಸೌಂದರ್ಯಕ್ಕೆ ಮಾಡಿದ ತಪಸ್ಸಲ್ಲ ಅಂತ ಗೊತ್ತಾಯ್ತು.
ಖಂಡಿತ, ಅದು ಶುದ್ಧ ಪ್ರೀತಿ, ಗಟ್ಟಿ ನಿಷ್ಠೆ ಮತ್ತು ಅಸಾಧಾರಣ ಮನೋಬಲದಿಂದ ಕೂಡಿತ್ತು.
ಹೌದು, ಶಿವ ಕೇವಲ ತಪಸ್ಸನ್ನ ಮೆಚ್ಚಿದ್ದಲ್ಲ, ಪಾರ್ವತಿಯ ಗುಣಗಳನ್ನು ಅರಿತ. ಅವಳ ನಿಷ್ಠೆ, ಪ್ರೀತಿ, ಶಕ್ತಿ ಎಲ್ಲವನ್ನು. ಕೊನೆಗೆ ಆ ಮಹಾಯೋಗಿ ಪಾರ್ವತಿ ಮುಂದೆ ಪ್ರತ್ಯಕ್ಷನಾದನು.
ಹೌದು.
ಪಾರ್ವತಿ, ನೀನು ನಿಜವಾಗಿಯೂ ಮಹಾತಪಸ್ವಿನಿ. ನಿನ್ನ ತಪಸ್ಸಿಗೆ, ನಿನ್ನ ಪ್ರೀತಿಗೆ ನಾನು ಒಲಿದಿದ್ದೇನೆ. ನಾನು ನಿನ್ನ ವರ ಅಂತ ಹೇಳಿ ಅವಳನ್ನ ಹೆಂಡತಿಯಾಗಿ ಸ್ವೀಕರಿಸೋಕೆ ಒಪ್ಪಿದ್ನಂತೆ.
ಎಂಥ ರೋಮಾಂಚನಕಾರಿ ಕ್ಷಣ ಅದು! ಪಾರ್ವತಿಯ ವರ್ಷಗಳ ಶ್ರಮ, ಸಂಕಲ್ಪ ಕೊನೆಗೂ ಫಲ ಕೊಟ್ಟಿತು.
ಹೌದು.
ಶಿವನ ಈ ಸ್ವೀಕಾರ ಇದೆಯಲ್ಲ, ಇದು ಬರೀ ಪಾರ್ವತಿಯ ವೈಯಕ್ತಿಕ ಗೆಲುವು ಅಷ್ಟೇ ಅಲ್ಲ.
ಹೌದು.
ಇದು ಭಕ್ತಿ ಮತ್ತು ದೃಢ ಸಂಕಲ್ಪದ ಶಕ್ತಿಗೆ ಸಿಕ್ಕ ದೈವಿಕ ಮಾನ್ಯತೆ. ಶುದ್ಧ ಮನಸ್ಸಿನಿಂದ, ಗಟ್ಟಿ ನಿಷ್ಠೆಯಿಂದ ಎಷ್ಟೇ ಕಷ್ಟ ಆದರೂ ಗುರಿ ಕಡೆಗೆ ಹೋದ್ರೆ ದೇವರೇ ಒಲಿಗ್ ಬರ್ತಾನೆ ಅನ್ನೋಕೆ ಇದೊಂದು ದೊಡ್ಡ ಉದಾಹರಣೆ.
ನಿಜ.
ಇಲ್ಲಿನ್ನೊಂದು ಮುಖ್ಯವಾದ ವಿಷಯ ಇದೆ. ಪಾರ್ವತಿ ಬರೀ ಶಿವನೇ ಹೆಂಡ್ತಿ ಆಗ್ಲಿಲ್ಲ, ಅವಳು ಸಕಲ ಲೋಕಗಳ ತಾಯಿ ಜಗದಂಬೆ ಗೌರಿಯಾಗಿ ಪೂಜೆಗೊಳಗಾದಳು.
ಓ, ಜಗದಂಬೆ.
ಹೌದು, ಅವಳ ತಪಸ್ಸು, ಪ್ರೀತಿ, ಶಕ್ತಿ ಅವಳಿಗೆ ಬರೀ ವೈಯಕ್ತಿಕ ಸಂಬಂಧವನ್ನಷ್ಟೇ ಅಲ್ಲ, ಇಡೀ ಜಗತ್ತಿಗೆ ತಾಯಿಯಾಗೋ ಸ್ಥಾನವನ್ನ ತಂದುಕೊಡ್ತು. ಶಕ್ತಿ ಸ್ವರೂಪಿಣಿಯಾಗಿ, ಜಗನ್ಮಾತೆಯಾಗಿ ಗುರುತಿಸಲ್ಪಟ್ಲು.